ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿ. ನಮ್ಮೆಲ್ಲರ ಪ್ರೀತಿಯ ಮಂಡ್ಯ ಜಿಲ್ಲೆಯಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ, ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ ಇದರ ವತಿಯಿಂದ ಮತ್ತು ಹಲವಾರು ಇಲಾಖೆಗಳ ಸಹಯೋಗದೊಂದಿಗೆ ಹಮ್ಮಿಕೊಂಡಿರ್ತಕ್ಕಂಥ 2025ನೇ ಈ ವರ್ಷದ ಕೃಷಿ ಮೇಳದ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ, ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಇಂದಿನ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದ ನಾಡಿನಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ರೈತ ಪರವಾಗಿರ್ತಕ್ಕಂಥ ಸರ್ಕಾರವನ್ನ ಕೊಟ್ಟು ಬಹು ಜನಮನ್ನಣೆಯನ್ನ ಗಳಿಸಿರ್ತಕ್ಕಂಥ ಮಾತೃಹೃದಯದ ಪ್ರೀತಿಯ ಎಚ್ ಡಿ ಕುಮಾರಸ್ವಾಮಿಯವರು ಉಪಸ್ಥಿತರಿದ್ದಾರೆ. ಅವರು ಕೇವಲ ಎರಡು ಬಾರಿ ಮುಖ್ಯಮಂತ್ರಿಗಳಷ್ಟೇ ಅಲ್ಲ, ಪ್ರಸ್ತುತ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಗಳ ಮಂತ್ರಿಯೂ ಆಗಿದ್ದಾರೆ ಕೇಂದ್ರದಲ್ಲಿ. ಅವರ ಉಪಸ್ಥಿತಿಯನ್ನು ಮತ್ತೊಮ್ಮೆ ಗೌರವಿಸಿ, ಮಂಜು ಅವರಿದ್ದಾರೆ, ನಮ್ಮ CS Puttaraju ಅವರು ವೇದಿಕೆಯಲ್ಲಿ ಯತಿಗಳು ಕೂಡ ಇದ್ದಾರೆ. ವೇದಿಕೆಯಲ್ಲಿರ್ತಕ್ಕಂಥ ಹರಣಿ ಕುಮಾರ್ ಅವರೇ, ಹಲವಾರು ಅಧಿಕಾರಿ ವೃಂದದವರು, ಭಕ್ತರು ವೇದಿಕೆಯಲ್ಲಿ ಕೊಡ್ತಿದ್ದೀರಿ. ಕಾರ್ಯಕ್ರಮದ ವೇದಿಕೆಯ ಕೆಳಗಡೆ ನಮ್ಮ ಶ್ರೀರಂಗಪಟ್ಟಣದ MLA ಅವರು ರವೀಂದ್ರ ಶ್ರೀಕಂಠೇಗೌಡರು, ನಮ್ಮ ಸುರೇಶ್ ಗೌಡರು ಮತ್ತು ಹಲವಾರು ಮಂದಿ ಕೆಳಗಡೆ ಕೊಡ್ತಿದ್ದೀರಿ. ಸಾಕಷ್ಟು ಜನ ಭಕ್ತರುಗಳು ಮತ್ತು ರೈತ ಬಂಧುಗಳಿದ್ದೀರಿ, ಮಾಧ್ಯಮ ವೃಂದದವರೇ. ಇದೊಂದು ದೊಡ್ಡ ಜಾತ್ರೆ, ಇದು ರೈತ ಜಾತ್ರೆ. ಇದು ವೇದಿಕೆಯ ಒಳಗಡೆ ಕೊಡ್ತಿರ್ತಕ್ಕಂಥವರು ಒಂದು 5% ಆದ್ರೆ, ಹೊರಗಡೆ ವಿವಿಧ ಪ್ರಾತ್ಯಕ್ಷಿಕೆಗಳನ್ನ ಮತ್ತು ಮಳಿಗೆಗಳನ್ನ ನೋಡ್ತಾ ಇರ್ತಕ್ಕಂಥವ್ರು 95% ಭಕ್ತರುಗಳು, ರೈತರುಗಳು ಹೊರಗಡೆ ಓಡಾಡ್ತಾ ಇದ್ರಿ. ಇಂತಹ ಹೊತ್ತಿನಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕುಮಾರಣ್ಣವರು ಬೆಳಿಗ್ಗೆ 7:30ಗೆನೆ ಹೊರಟು ನನಗಿನ ಮುಂಚೆನೆ ಬಂದ್ಬಿಟ್ಟಿದ್ದಾರೆ ಅವರು. ಇಂತಹ ಒಂದು ಕಾರ್ಯಕ್ರಮ ಆಗಾಗ ಇಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ ಹಿಂದೆ ಕೂಡ. ಆದರೆ ಇಂದು ವಿಶೇಷವಾಗಿ ವಿಶ್ವವಿದ್ಯಾನಿಲಯ ಅಸ್ತಿತ್ವಕ್ಕೆ ಬಂದ ಗಳಿಗೆಗ ಅದರ ನೆನಪಿಗಾಗಿ ಹಮ್ಮಿಕೊಂಡಂತ ಒಂದು ಕಾರ್ಯಕ್ರಮ. ಕುಮಾರಣ್ಣವರು ಮಾತನಾಡ್ತಾ ಹೇಳಿದ್ರು, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ 65%ಗಿನ್ನ ಹೆಚ್ಚಿನ ಜನಗಳು ಇವತ್ತಿಗೂ ಕೂಡ ಹಳ್ಳಿಗಳಲ್ಲೇ ವಾಸ ಮಾಡ್ತಾ ಇದ್ದಾರೆ. ಅದಕ್ಕೆ ಏನೋ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಇಂಡಿಯಾ ಲಿವ್ಸ್ ಇನ್ ಕಾಟೇಜಸ್, ಅಂದ್ರೆ ರೂರಲ್ ಏರಿಯಾ, ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು. ವಿವೇಕಾನಂದ ಹೇಳಿದ್ರು, ಇಂಡಿಯಾ ಬ್ರೀತ್ಸ್ ಥ್ರೂ ವಿಲೇಜಸ್ ಅಂತ, ಉಸಿರಾಡ್ತಾ ಇರ್ತಕ್ಕಂಥದ್ದೇ ಭಾರತ ಹಳ್ಳಿಗಳ ಮುಖಾಂತರ. ಈ ಎರಡು ಮಾತುಗಳು ಯಾಕಾಗಿ, ಹಳ್ಳಿಗಳು ಉಳಿದ್ರೆ ನಮ್ಮ ಭಾರತ ಉಳಿಯುತ್ತೆ. ಹಳ್ಳಿಗಳೇನಾದ್ರೂ ಅಳಿದ್ರೆ, ಹಳ್ಳಿಗಳು ಅಳಿಯೋದು ಉಳಿಯೋದು ಅಂತಂದ್ರೆ ಹಳ್ಳಿಗಳಲ್ಲಿರ್ತಕ್ಕಂಥ ಜನಗಳ ಬದುಕು, ನಮ್ಮ ರೈತರ ಬದುಕು ತುಂಬಾ ಚೆನ್ನಾಗಿದ್ದದ್ದೇ ಆದ್ರೆ ನಮ್ಮ ದೇಶ ನಗುನಗ್ತಾ ಇರ್ತದೆ.